ಅಂತ ಹೆಸರನ್ನ ಉಳಿಸಿರ್ತಕ್ಕಂಥವ್ರು ಡೊಳ್ಳಿನ ಪದದೊಳಗ.
ಹೌದು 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 ಹೌದ್ರಿಪ್ಪ.
ಯಾಕ ಇಂಗಳೇಶ್ವರದ ಬಂಟ ಕೋಗಿಲ ಕಂಠ ಅಂತೇಳಿ ಕೀರ್ತಿಯನ್ನ ಪಡೆದಿರ್ತಕ್ಕಂಥ ನಮ್ಮ ಸಿರ್ಸೈಲ್ ಕಾಕಾಗ ಎಲ್ಲಾರು ಒಮ್ಮೆ ಜೋರಾಗಿ ಚಪ್ಪಾಳೆಯನ್ನು ಹೊಡಿಬೇಕಂತೇಳಿ ದೈವಕ್ಕೆ ವಿನಂತಿ ಮಾಡ್ತೀವಿ.
ಹಾ ಹಾ ಹೌದು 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 ಹೌದು.
ಯಾಕಪ್ಪ ಅಂತಂದ್ರ ನಾನು ಅಮೋಘಸಿದ್ದನ ಮೇಳ ಮಾಡಿ 26 ವರ್ಷ ಆದ್ರ ಅಮೋಘಸಿದ್ದನ ಹಾಡ ಕಲ್ತು 21ನೇ ದಿವಸಿಗೆ
ಯಾಕ್ರಿಪ್ಪ? ಹೌದ್, 21ನೇ ದಿವ್ಸಿಗೆ.
ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕ ಕೃಷ್ಣ ಕಿತ್ತೂರದೊಳಗೆ ಮೊಟ್ಟ ಮೊದಲು ಹಾಡಿದ್ದ ಸಿರ್ಸೈಲ್ ಕಾಕಾನ ಜೋಡಿ.
ಹೌದು ಹೌದು.
ಅಲ್ಲಿ ಹಿಡಿದ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡಿವಿ.
ಅವಾಗ ನೆಲದ ಮೇಲೆ ಕಾಲು ಉರ್ತಿಲಾಗಿದ್ದು ಕಾಕಾನೂರಿ.
ಹಾ, ಅವಾಗ ಆ ತಯಾರಿನೇ ಬ್ಯಾರೆ ಇತ್ತು. ಆದ್ರೂ ಕೂಡ ಸತ್ಯ ಸಿದ್ಧರ ಸಿದ್ಧಾರ್ಥಿಕೊಳಗೆ ಇಷ್ಟೊಂದು ದೇವರ ಮೇಲೆ ಭಕ್ತಿ ಇಟ್ಟುಕೊಂಡು ಆ ಅಂತ ಹಿರಿ ಕಲಾವಂತರು ಇನ್ನೂ ಆ ಸೇವೆ ಮುಂದುವರ್ಸ್ಯಾರಲ್ಲ, ನಮ್ಮ ನಿಮಗಿದು ಹೆಮ್ಮೆಯ ವಿಷಯ ಅದ.
ಹೌದ್ ಹೌದು ಹೌದ್ ಹೌದು ಹೌದು ಹೌದ್ರಿಪ್ಪ.
ಅದೇ ಮ್ಯಾಲಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಮನಗುಳಿ ಗ್ರಾಮದ ಹೆಸರನ್ನ ಮುಗುಲೆತ್ತರಕ್ಕೆ ಬೆಳೆಸಿ ಮಾತಿನ ಮುತ್ತು ಮಾತಿನ ಚತುರ ಎನಿಸಿಕೊಂಡಿರ್ತಕ್ಕಂಥ ಯಾವ ಸಾಕಷ್ಟು ಶಿಷ್ಯರನ್ನ ಜಗತ್ತಿನೊಳಗ ತಯಾರು ಮಾಡಿಬಿಟ್ಟಿರ್ತಕ್ಕಂಥ
ಯಾರಿಪ್ಪ? ಹೌದ್, ಯಾರ್ರಿ ಸರ? ಅಧ್ಯಾತ್ಮ ಜೀವಿಯಾಗಿರ್ತಕ್ಕಂಥ.
ಅಧ್ಯಾತ್ಮ ಜೀವಿಗಳಾಗಿರ್ತಕ್ಕಂಥ ಯಾವ ಮನಗುಳಿ ಗ್ರಾಮದ ಆ ಯಲ್ಲಪ್ಪ ಮಾಸ್ತರ್ ಅವರಿಗೂ ಕೂಡ ಏನ ಸಂಘದ ವತಿಯಿಂದ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ,
ಹೌದು ಹೌದು. ಅರ್ಪಿಸುತ್ತಾ.
ಅದೇ ರೀತಿಯಲ್ಲನ್ನ ಇವತ್ತೀಗಾಗಲೇ ನಮ್ಮ ಯಲ್ಲಪ್ಪ ಸರ್ ಅವರು ಹೇಳ್ಯಾರು, ಏನೋ ಡೊಳ್ಳಿನ ಕಲಾವಂತರು ಮಾತಾಡ್ತಕ್ಕಂಥ ಮಾತಿನೊಳಗ, ಆ ಹಾಡ್ತಕ್ಕಂಥ ಹಾಡಿನೊಳಗಾಗಲಿ, ಬರ್ಸಾಡ್ತಕ್ಕಂಥ ವಾದ್ಯಗಳಲ್ಲಿ ಆಗಲಿ, ಬರ್ದಿರ್ತಕ್ಕಂಥ ಸಾಹಿತ್ಯಗಳಲ್ಲಿ ಆಗಲಿ
ಹೇಳ್ರಿ ಸರ. ಹೇಳ್ಯಾರಲ್ರಿಪ್ಪ. ಆಗಲಿ. ಹೌದು ಹೌದು. ಏನಾದ್ರೂ ಕೂಡ ಲೋಪದೋಷ ಆದ್ರೂ.
ಸ್ವಲ್ಪ ಲೋಪದೋಷಗಳಾದ್ರೂ ಕೂಡ ಅಂತ ಲೋಪದೋಷಗಳನ್ನ ಬದಿಗೊತ್ತರಿ.
ಹೌದ್
ಎರಡೂ ಕಲಾವಂತರು ನಿಮ್ಮ ಮನೆ ಮಕ್ಕಳ ತಲೆ ತಗೋರತ್ತೆ ಈಗಾಗಲೇ ಹೇಳ್ಯಾರಲ್ಲನ.
ಹೌದು ಹೌದು ಹೌದ್ರಿಪ್ಪ.
ಆದ್ರೂ ಕೂಡ ಇವತ್ತು ಸತ್ಯಸಿದ್ಧರ ಸಿದ್ಧಾರ್ಥಿ ವಿಷಯವನ್ನ ಕೇಳುಗೋಸ್ಕರ
ಹೌದು, ಕೇಳುಗೋಸ್ಕರವಾಗಿ.
ಈ ಕುಳಗೇರಿ ಗ್ರಾಮದೊಳಗೆ ಬಹಳ ಚಂದ ಜನ ಕೂಡ್ಯದಲ್ಲಣ್ಣ.
ಹೌದು ಹೌದು ಹೌದ್ರಿ ಸರ.
ಎಷ್ಟು ಕೂಡ್ಯದ ನೋಡಿ ಎಲ್ಲಪ್ಪ, ಇದು ಗಟ್ಟಿ ಕಾಳೆ ಕೂಡ್ಯದ.
ಸೊಳ್ಳಿದ್ದದ್ದು ಹಾಸಿಗೆ ಅದು ಉದ್ದ ಕಾಲು ಮಾಡ್ಯದ ಈಗಾಗಲೇ
ಅವೆಲ್ಲ ಈಗ ಮನ್ಯಾಗ ನಿದ್ದೆ ಹೊಡ್ಯಾಕತ್ಯಾರ ಅವರು. ಹಾ ಹಾ, ಇವತ್ತು ಸತ್ಯಸಿದ್ಧರ ಇವತ್ತು ಇಂಗ್ಲೇಶ್ವರದ ಕಲಾವಂತರು ಹಾಲಶಿರಗೂರ ಹನುಮಂತ ಮಾಸ್ತರ್ ಅವರು
ಚಾಲು ಅಂದಾಗ ಹೊರಿಕೆ. ಹೌದು ಹೌದು ಹೌದ್ರಿ ಸರ.
ಎರಡೂ ಸಂಘದವರು ಸತ್ಯಸಿದ್ಧರ ಸಿದ್ಧಾರ್ಥಿಗೆ ಬೆಳೆಸಿದ್ರೆ ಹೆಂಗಿರ್ಬೇಕು?
ಹೆಂಗಿರ್ಬೇಕ್ರಿಪ್ಪ?
ಮಹಾತ್ಮರು ಹೇಳ್ಯಾರಲ್ಲಣ್ಣ, ಹಾವಿನ ನಿಸ ಹಲ್ಲಾಗ ಚೋಳಿ ನಿಸ ಕೊಂಡ್ಯಾಗ ಸತ್ಯ ಸಿದ್ಧರ ಅಡಿದ ಮಾತು ತುದಿನಾಲಿಗೆ ಮೇಲೆ ಹೇಳ್ಯಾರು.
ಏನಂತ ಹೇಳ್ತಾರ್ರಿಪ್ಪ? ಹೌದು ಹೌದು
ಇವತ್ತು ನನ್ನಪ್ಪ ಅಮೋಘ ಸಿದ್ಧಿರ್ಲಿ, ನನ್ನಪ್ಪ ಬೀರ್ ಸಿದ್ಧಿರ್ಲಿ, ಮಾಳಿಗರ ಇರ್ಲಿ, ಮಲ್ಕಾರ ಸಿದ್ಧಿರ್ಲಿ, ಕೊಂತವಿರ್ಲಿ, ಮಾಯವಿರ್ಲಿ,
ಹೌದ್. ಯಾರೇ ಇದ್ರು ಕೂಡ
ದೇವರೊಬ್ಬನೇ ನಾಮ ಹಲವು ಅಂತ ಹೇಳ್ಯಾರಲ್ಲಣ್ಣ.
ಹೇಳ್ಯಾರಲ್ರಿ ಸರ.
ಅದಕ್ಕೆ ಇವತ್ತು ಹೊತ್ತು ಹೊಂಟುತನ
ಹೊತ್ತು ಹೊಂಟುತನ
ಸತ್ಯ ಸಿದ್ಧರ ವಿಷಯವನ್ನ ಚಿದ್ರ ಮಾಡಿ ಹೇಳಿದ್ರ ಧರ್ಮಕ್ಕ ಧಕ್ಕೆ ಹತ್ತಬಾರ್ದ, ಕುಲಕ್ಕ ಕುಂದ ಹತ್ತಬಾರ್ದು, ಸತ್ಯ ಸಿದ್ಧರ ಜಾಡಿಗೆ ಬಟ್ಟ ಬರಬಾರ್ದು.
ಹೆಂಗಾಗ್ಬೇಕ್ರಿಪ್ಪ? ಹೌದು ಹೌದು ಟೀಕದರಿಪ್ಪ ಮಾತ.
ಯಾಕಪ್ಪ ಅಂತಂದ್ರ ಬರೇ ಮಾತು ಏನ್ ಮಾಡ್ತದ?
ಏನ್ ಮಾಡ್ತದ್ರಿಪ್ಪ?
ಅದಕ್ಕೊಂದ್ ಕಡೆ ಹೇಳ್ತಾರ ಹಿರಿಯರು.
ಏನ್ ಹೇಳ್ತಾರಿಪ್ಪ ಮಾತ?
ಏನೆಲ್ಲ ಮಾಡೈತಿ ಮಾತ, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತ.
ಸೋತ.
ಹುಚ್ಚರನ ಎಚ್ಚಾರ ಮಾಡೈತಿ ಮಾತ, ಶಾನ್ಯರಿಗೆ ಹುಚ್ಚ ಹಿಡಿಸೈತಿ ಮಾತ.
ಮಾತ ಮಾತ.
ರಾಜನ ಅಧಿಕಾರ ಕೆಡಿಸೈತಿ ಮಾತ, ತಿರುಕಾಗ ಅಧಿಕಾರ ಕೊಟ್ಟೈತಿ ಮಾತ.
ಮಾತ ಮಾತ.
ಹೂವಿನಂಗ ಅರಳೈತಿ ಮಾತ, ಮುಳ್ಳಿನಂಗ ಚುಚ್ಚೈತಿ ಮಾತ.
ಹೌದ್ ಹೌದ್ರಿ ಸರ.
ಏನೆಲ್ಲ ಮಾಡೈತಿ ಮಾತ, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತ.
ಸೋತ. ಹೌದ್ ಹೌದ್ ಹೌದ್ರಿ ಸರ.
ಬೇವಿನಕ್ಕಿಂತ ಕೈಯಾದ ಮಾತ, ಬೆಲ್ಲದಕ್ಕಿಂತ ಸಿಹಿಯಾದ ಮಾತ.
ಹೌದ್.
ಊರಿಗೆ ಉರಿಯ ಹಚ್ಚೈತಿ ಮಾತ, ನೀರಿಗೆ ಗೆಡ್ತಾಕ ಕಚ್ಚೈತಿ ಮಾತ.
ಹೌದ್ ಹೌದು.
ಬಲ್ಲವರ ಬಾಯಾಗ ಬಲ್ಲವರ ಬಾಯಾಗ ಬೆಲ್ಲದ ಮಾತ, ಅಲ್ಲವರ ಬಾಯಾಗ ಗಿಲ್ಲದ ಮಾತ.
ಏನ್ರಿ ಸರ? ಹೌದ್ ಹೌದ್ ಹೌದ್ರಿಪ್ಪ.
ಬರೇ ಒಂದು ಮಾತ ಏನೆಲ್ಲ ಘಾತ ಮಾಡಿಬಿಟ್ಟದೆಲ್ಲನ.
ಊರಿಗೆ ಹುರಿನೂ ಹಸ್ತದ ಮತ್ತು ಬೆಂಕಿನೂ ಹಸ್ತದ ಅದು.
ಹಾ, ಅದಕ್ಕ ಇವತ್ತು ಸತ್ಯ ಸಿದ್ಧರ ಸಿದ್ಧಾಟಿಕಿ ನನ್ನಪ್ಪ ಮೋಕ್ಷಿದ್ದ ಬೀರ್ಸಿದ್ದ ಮಾಳಿಗರಾಯ ಅವರು ಮಾಡಿರ್ತಕ್ಕಂಥ ಪವಾಡಗಳು.
ಹೌದ್. ಹೌದ್.
ಯಾಕ ಯಾರು ಎಟ್ಟ ದುಡ್ದಾರಟ್ಟ ಪಡ್ಕೊಂಡಾರ, ಯಾರು ನಿಷ್ಠಲ ದುಡ್ದಾರ ಅವರು ಜಗತ್ತಿನೊಳಗೆ ಕೀರ್ತಿ ಉಳಿಸ್ಯಾರು.
ಉಳಿಸ್ಯಾರಲ್ರಿಪ್ಪ.
ಯಾಕಪ್ಪ ಅಂತಂದ್ರ ಭಗವಂತ ಬೀರದೇವರಾಗಲಿ, ಹಿಂದ ಭಗವದ್ಗೀತಾದ ಕೃಷ್ಣ ಆಗಲಿ, ಅರ್ಜುನ್ಗೆ ಉಪದೇಶ ಮಾಡಿದಲ್ಲ.
ಹೌದ್. ಹೌದ್ ಹೌದ್ರಿಪ್ಪ.
ಏನಂತ ಉಪದೇಶ ಮಾಡಿದ?
ಏನಂತ್ರಿಪ್ಪ?
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ.
ಹೌದ್.
ಅಭ್ಯುತ್ಥಾನಂ ಧರ್ಮಸ್ಯ ತದಾತ್ಮಾನಂ ಸೃಜಮ್ಯಂ.
ಹೌದ್ ಹೌದ್ರಿಪ್ಪ.
ಪರಿತ್ರಾಣಾಯ ಸಾಧುನಾಂ ವಿನಾಶಾಯ ಚ ದುಷ್ಕೃತ್ಯಂ.
ಹೌದ್.
ಧರ್ಮ ಸಂಸ್ಥಾಪನಾರ್ಥಾಯ ಸಾಂಭವಾಮೆ ಉಗೆ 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 ಅಂತ ಹೇಳಿದ್ರು.
ಅಂದ್ರೆ ಏನ್ರಿಪ್ಪ ಮಾತ?
ಯಾವಾಗ ಮಹಾತ್ಮರಿಗೆ, ಶರಣರಿಗೆ, ಸಾಧು ಸತ್ಪುರುಷರಿಗೆ ತೊಂದರೆ ಬರ್ತದನೋ, ಯಾವಾಗ ಧರ್ಮಕ್ಕ ಧಕ್ಕೆ ಬರ್ತದನೋ, ಅವಾಗ ಧರ್ಮದ ರಕ್ಷಣೆಕ್ಕಾಗಿ ನಾನು ಅವತಾರ ಎತ್ತಿ ಬರ್ತೇನೆ ಅಂತ ಹೇಳ್ಯಾರಲ್ಲ ನಾ.
ಹೌದ್. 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 ಹೌದ್ರಿಪ್ಪ.
ಅದಕ್ಕೇನು ಬಹಳ ಏನು ಮಾತನಾಡಲಾರ್ಲೆ.
ಹೌದ್.
ಈಗಾಗಲೇ ನಮ್ಮ ಹಿರಿ ಕಲಾವಂತರು
ಕೂರ್ಗಿ ಕೊಳ ಕಟ್ಟ್ಯಾರ.
ಕೂರ್ಗಿ ಕೊಳ ಕಟ್ಟ್ಯಾರ ನಮ್ಮ ಯಲ್ಲಪ್ಪ ಮಾಸ್ತರ್ ಅವರು.
ಇನ್ನು ಮಣ್ಣು ಮುಚ್ಕೊಟ್ಟ ಹೋಗುದದೇ ನಮ್ದು ಅಗದು.
ಏ ಬಳಸಾಲ ಹೊಡೆಯುವುದು ನಮ್ಮ ಕೆಲಸದ.
ಹೌದ್.
ಯಾವ ರೀತಿ ವಿಷಯವನ್ನ ಪ್ರತಿಪಾದನೆ ಮಾಡ್ತಾರೆ ನೋಡೋಣ ಎಲ್ಲಣ್ಣ.
ಹಾ ಹಾ.
ಹೊತ್ತು ಅಂಟು ತನ ಕುಂತ ಜನ ಕುಂತಲ್ಲಿದ ಅಳಿಗಾಡಿರಬಾರ್ದು.
ಹಂಗ ಮಾಡುದದ ಕಾರ್ಯಕ್ರಮ.
ಹಂಗ ಇವತ್ತಿಲ್ಲಿ ಕಾರ್ಯಕ್ರಮ ಅನ್ನೋದು ತಿಳ್ಕೊಂಡು ಬಹಳೇನು ಮಾತನಾಡಲಾರ್ದೆ
ಹೌದು. ಕಮಿಟಿ ಹಿರಿಯರು ಯಾವ ರೀತಿ ಚೌಕಟ್ಟು ಹಾಕಿ ಕೊಡ್ತಾರಲ್ಲ
ಆ ರೀತಿ ಕಾರ್ಯಕ್ರಮ ಅನ್ನೋದು ತಿಳ್ಕೊಂಡು ಆ ಒಂದು ಐದೇ ಐದು ನುಡಿ ಕ್ಯಾಲಿ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೋಗದ.
ಹೌದ್. ಹಾಡಿ ಯಾಕಾಗೋತಕ್ರಿಪ್ಪ?